ಇವತ್ತು ಸ್ಯಾಂಡಲ್ವುಡ್ನಲ್ಲಿ ಟ್ರಿಪಲ್ ಹಂಗಾಮ. ಮೂರು ವಿಭಿನ್ನ ಸಿನಿಮಾಗಳು ತೆರೆಗೆ ಬರ್ತಾ ಇವೆ. ಲವ್ ಸ್ಟೋರಿ, ಹಾರರ್, ಸಸ್ಪೆನ್ಸ್ ಜೊತೆಯಲ್ಲಿ ಪಕ್ಕ ಕಾಮಿಡಿ ಇರುವಂತಹ ಚಿತ್ರಗಳು ಕೂಡ ಇವತ್ತು ರಾಜ್ಯಾದ್ಯಂತ ರಿಲೀಸ್ ಆಗ್ತವೆ.
ಬ್ಯೂಟಿಫುಲ್ ಮನಸ್ಸುಗಳು, ಟೋನಿ, ಒಲವೇ ಮಂದಾರ ಸಿನಿಮಾಗಳಿಗೆ ಆಕ್ಷನ್ ಕಟ್ ಹೇಳಿದ್ದ ಜಯತೀರ್ಥ ನಿರ್ದೇಶನದ ಚಿತ್ರ. ಲೂಸಿಯಾ ಸಿನಿಮಾದ ನಂತರ ಸತೀಶ್ ನೀನಾಸಂ ಹಾಗೂ ಶ್ರುತಿ ಹರಿಹರನ್ ಜೊತೆಯಾಗಿ ಆಕ್ಟ್ ಮಾಡಿರೋ ಸಿನಿಮಾ ಬ್ಯೂಟಿಫುಲ್ ಮನಸ್ಸುಗಳು ನೈಜ ಘಟನೆ ಆಧಾರಿತ ಚಿತ್ರವಾಗಿದ್ದು, ಈಗಾಗಲೇ ಟ್ರೈಲರ್ ಮತ್ತು ಹಾಡುಗಳಿಂದ ಸಾಕಷ್ಟು ಹಿಟ್ ಆಗಿದ್ದು, ಸಿನಿಮಾದ ಬಗ್ಗೆ ಸಾಕಷ್ಟು ನಿರೀಕ್ಷೆಗಳನ್ನ ಹುಟ್ಟುಹಾಕಿದೆ.
ಬ್ಯೂಟಿಫುಲ್ ಮನಸ್ಸುಗಳು, ಬ್ಯೂಟಿಫುಲ್ ಮನಸ್ಸುಗಳು, ಬ್ಯೂಟಿಫುಲ್ ಮನಸ್ಸುಗಳು, ಬ್ಯೂಟಿಫುಲ್ ಮನಸ್ಸುಗಳು.
ಬ್ಯೂಟಿಫುಲ್ ಮನಸ್ಸುಗಳು ಚಿತ್ರದ ಜೊತೆಯಾಗಿ ಸಂಚಾರಿ ವಿಜಿ ಅಭಿನಯದ ರಿಕ್ತಾ ಸಿನಿಮಾ ರಾಜ್ಯಾದ್ಯಂತ ತೆರೆಗೆ ಬರ್ತಿದೆ. ಮತ್ತೊಮ್ಮೆ ಸಂಚಾರಿ ವಿಜಿ ವಿಭಿನ್ನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಅಮೃತ್ ಕುಮಾರ್ ನಿರ್ದೇಶನದ ರಿಕ್ತಾ ಸಿನಿಮಾದಲ್ಲಿ ದೆವ್ವದ ಕ್ಯೂಟ್ನೆಸ್ ಮತ್ತು ಪ್ರೀತಿಯನ್ನ ಹೇಳಹೊರಟಿದ್ದಾರೆ. ವರ್ಷದ ಹಾರರ್ ಸಿನಿಮಾಗಳಲ್ಲಿ ರಿಕ್ತಾ ಸ್ಪೆಷಲ್ ಸಿನಿಮಾ ಆಗೋ ಸೂಚನೆಗಳು ಈಗಾಗಲೇ ಕೊಟ್ಟಿದೆ.
ದೆವ್ವಾಗಿದ್ದು ನನಗೆ ಭಯ ಆಗ್ತಿದೆ. ಹೆಂಗಿದ್ಲು, ಹೆಂಗಾಗೋಗ್ಬಿಟ್ಟಿದ್ದಾಳೆ. ನೀನು ಎಲ್ಲಿಂದ ಬಂದ್ಯೋ ಅಲ್ಲಿಗೆ ಹೋಗು. ಯಾರ ಇದು ಬ್ಯಾಕ್ ಸುಂದರಿ?
ಈ ಎರಡೂ ಸಿನಿಮಾಗಳ ಜೊತೆ ಜೊತೆಯಾಗಿ ತಿಥಿ ಸಿನಿಮಾ ಖ್ಯಾತಿಯ ಗಡ್ಡಪ್ಪ ಮತ್ತು ಸೆಂಚುರಿ ಗೌಡ ಅಭಿನಯದ Yenninproblem ಸಿನಿಮಾ ಕೂಡ ರಿಲೀಸ್ ಆಗ್ತಿದೆ. ಲಕ್ಕಿ ಚಿತ್ರವನ್ನ ನಿರ್ದೇಶನ ಮಾಡಿದ್ದು, ಈಗಾಗಲೇ ಟ್ರೇಲರ್ ಮತ್ತು ಹಾಡುಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸೌಂಡ್ ಮಾಡಿವೆ. ಒಟ್ಟಾರೆ ಈ ವಾರ ಕನ್ನಡ ಸಿನಿಮಾ ಅಭಿಮಾನಿಗಳಿಗೆ ಮೂರು ವೆರೈಟಿ ಚಿತ್ರಗಳು ನೋಡೋದಕ್ಕೆ ಸಿಗಲಿದೆ.
ಸುಮ್ಮನೆ ಕುಂತಿದ್ಯಲ್ಲ, ಸೇವಿಂಗ್ ಮಾಡ್ಕೊಬರಾಗ.
ನನ್ನ ಕೈಲಿ ಆಗೋದೂ ಇಲ್ಲ, ನಾ ಮಾಡಿಸ್ಕೋದೂ ಇಲ್ಲ.
Pavitra B, entertainment bureau, T V nine.